ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದ್ರೆ ಸೀತಾಫಲ ಹಣ್ಣು ನೋಡ್ರಿ. ಇದು ಗಿಡದಲ್ಲೇ ಪೂರ್ತಿ ಈ ಥರ ಬಾಯಿ ಬಿಟ್ಬಿಟ್ಟಿತ್ತು, ಅಲ್ಲೇ ಹಣ್ಣಾಗಿಬಿಟ್ಟಿತ್ತು ಗಿಡದಲ್ಲಿ ಹರ್ಕೊಂಬಂದಿರುವಂಥದ್ದು. ಇದು ತುಂಬ ದಿನದ ವಿಡಿಯೋ, ಯಾರು ಏನು ಅನ್ಕೊಳಕ್ಕೆ ಹೋಗಬೇಡ್ರಿ. ನೋಡಿ, ತುಂಬ ಸ್ವೀಟ್ ಅಂದ್ರೆ ತುಂಬ ಸ್ವೀಟ್ ಆಗಿತ್ತು, ಭಾಳ ಅಂದ್ರೆ ಭಾಳ ಚಲೋ ಇತ್ತು. ಇದು ಒಂದು ವಿಡಿಯೋ ಹಿಂದೆ ತುಂಬ ಉಳ್ದಿತ್ತಲ್ವ, ಅದಕ್ಕೆ ಇದನ್ನು ಶೇರ್ ಮಾಡ್ಕೊಂಡ್ರಂತ ಮಾಡ್ಕೊತಾ ಇದ್ದೀನಿ ನೋಡಿ. ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡೋದು ಮರಿಬೇಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿದೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನೋಡಿ ನನ್ನ ಮಗಳು ಬಟ್ಟೆ ಹೊಲಿಯೋ ಕಲಿಯೋ ರೀತಿ. ಅಬ್ಬ ಅಬ್ಬ, ಸೂಪರ್ ಸೂಪರ್. ಹಾಂ ಹೊಲಿ, ಬಟ್ಟೆ ಹೊಲಿಯೋದು ಕಲಿಬೇಕು ಅಂತ ತುಂಬ ಆಸೆ ಇದೆ. ಇನ್ನೂ ಚಿಕ್ಕವಳು, ಇನ್ನೂ ಬೇಡಮ್ಮ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾಂ, ಅದು ಮುಂದೆ ಬರದೇ ಇದ್ರೆ ಜಕ್ಕೊಂಡು ಹೋಗೋದು ಅದಕ್ಕೆ.
ಹ್ಮ್.
ನೋಡಿ, 8 ವರ್ಷನಾಗಿದ್ದಾಳೆ, 9ನೇ ವಯಸ್ಸು ಚಾಲು ಇದೆ, 8 ವರ್ಷನಾಗಿದ್ದಾಳೆ. ಆದರೂ ನೋಡಿ ಈಕಿಗೆ ಮಾಡಬೇಕು ಅನ್ನೋದು ಹಂಬಲ ಜಾಸ್ತಿ. ನಾವು ಬಾಂಡೆ ತೊಳೆದ್ರೆ ಬಾಂಡೆ ತೊಳೆಯಲು ಕುಂದಿರ್ತಾಳೆ, ಅಡುಗೆ ಮಾಡ್ತಾಯಿದ್ರೆ ಏನಾದರೂ ಹೆಚ್ಚು ಕೊಡ್ತೀನಿ ಅಂತ ಕುಂದಿರ್ತಾಳೆ. ನೋಡಿ ಹೇಗಿದ್ದಾಳೆ.
ತಡಿ ತಡಮ್ಮ.
ಭಾಳ ಇಷ್ಟ ಅಲ್ಲ ಪುಟ್ಟಿ ನಿನಗೆ ಕಲಿಯೋಕೆ?
ಹ್ಮ್. ಹ್ಮ್.
ಏನು ಇಷ್ಟ ಹೇಳು?
ಇದೆ ಮಿಷನ್.
ಮಿಷನ್ ಇಷ್ಟನಾ?
ಹ್ಮ್.
ಮತ್ತು
ಇದು ಒಂದೇ.
ಬಟ್ಟೆ ಹೊಲಿಬೇಕಂತ ಚಂದಾಗಿ ಮೊದಲು ಸಾಲಿ ಕಲಿಯಾ ಮುಗಿಸು, ಆಮೇಲೆ ಹೊಲಿಯೋದು ಇದ್ದೇ ಇರ್ತೈತಿ.
ಹ್ಮ್. ಹ್ಮ್.
ಹ್ಞೂ ನೋಡಿ ನೋಡಿ ಪ್ಲೇಟ್ ಹೆಂಗೆ ಎತ್ತಾಳೆ ನೋಡಿ ನೋಡಿರಿ.
ಹ್ಮ್.
ಹಿಂಗಲ್ರಿ, ಮನೆಯೊಳಗೆ ನಾವು ಏನಾದರೂ ಒಂದು ಕೆಲಸ ಮಾಡ್ತಿದ್ದೇವೆ, ಮಕ್ಕಳು ಭಾಳ ಅಬ್ಸರ್ವ್ ಮಾಡ್ತಾರೆ. ಅದನ್ನು ಅಬ್ಸರ್ವ್ ಮಾಡಿಬಿಟ್ಟು ಅದೇ ಥರನೇ ಈ ನಮ್ಮ ಮನೆಯೊಳಗೆ ನಮ್ಮ ಮಮ್ಮಿ ಈ ಥರ ಮಾಡ್ತಾರಲ್ಲ ಅಂತ ಹೇಳಿಬಿಟ್ಟು ಅದೇ ಥರನೇ ಕಲಿತಾರೆ ಮಕ್ಕಳು. ಮಾಡಿಸ್ತಾ ಇದ್ದಾಳೆ ಅದನ್ನು.
ತಾಗ್ತಾನ. ಹ್ಮ್.
<laughs> ಹಿಂಗೆ ಹಿಂಗಿರುತ್ತಲ್ಲ, ಇಷ್ಟಿರುತ್ತಲ್ಲ, ಇಷ್ಟೇ ಹಿಂಗೆ ಇರುತ್ತಲ್ಲ ಲಾಸ್ಟಲ್ಲಿ.
ಹಂಗೆ.
ಇಷ್ಟು ಇನ್ನೊಂದು ಮಡಕೆ ಹಿಂಗೆ ಹಾಕ್ಬಿಡೋದು.
ಆಯ್ತು.
ಇಷ್ಟು ಹಾಕಿಬಿಟ್ಟು ಫಸ್ಟ್ ಇಲ್ಲಿ ತುದಿ ಇಡ್ಬೇಕು ಇಷ್ಟು.
ಹ್ಮ್.
ಪ್ಲೇಟ್ ಕೆಳಗೆ ಇಳಿಸಿ,
ಹಿಂಗೆ ಇದು ಹೋಗ್ತಲ್ಲ.
ಪ್ಲೇಟ್ ಕೆಳಗೆ ಇಳಿಸು ಅಷ್ಟೇ, ಇಷ್ಟೇ ಇಷ್ಟೇ ಮುಂದೆ ಇಟ್ಬಿಡು, ಇಷ್ಟೇ.
ಇದು ಇಲ್ಲ, ಸೂಜಿ ಹೋಗೈತೆ.
ಹಾಂ, ಇಷ್ಟೇ. ಇಲ್ಲಿ ನೋಡು, ಅಷ್ಟೇ ಇರಲಿ, ಪ್ಲೇಟ್ ಕೆಳಗೆ ಇಟ್ಬಿಡು, ಇಷ್ಟೇ ಇಷ್ಟೇ ಇಡಬೇಕು.
ಹ್ಮ್.
ಹ್ಞೂ ಹ್ಞೂ ಇವಾಗ ನೋಡ್ರಿ ನೋಡ್ರಿ ಹೊಲಿಯೋದು ನೋಡ್ರಿ ಹೆಂಗೈತೆ ನೋಡ್ರಿ ಈಕಿ ಕಲೆ. ಯಾವ್ದಾರು ನೋಡಿದ್ರೆ ಬಿಡಬಾರ್ದು ಅಂತಾಳೆ. ಹಿಂಗದ ನೋಡ್ರಿ ನನ್ನ ಮಗಳು. ಆಯಿತಾ ನೋಡಿ ಸ್ನೇಹಿತರೆ, ನಿಮ್ಗೆ ಹೆಂಗೆ ಅನ್ನಿಸ್ತು ಈಕಿದು ತುಂಟಾಟ, ಈಕಿದು ಒಂದು ನಾನು ಮಾಡ್ಬೇಕು ಎಲ್ಲನೂ ಅಂತ ಅನ್ನೋದು ಒಂದು ಛಲ ನೋಡ್ರಿ. ಇಷ್ಟೆಲ್ಲ ಬಟ್ಟೆ ಕುಂತಿದ್ದೀನಿ. ನಮ್ಮ ಮನೆಯೊಳಗೆ ಎಲ್ಲಿ ನೋಡಿದ್ರು ಬರೀ ಬಟ್ಟೆ ಚೂರು ಸಿಗ್ತಾವ್ರಿ. ಯಾಕಂದ್ರೆ ಅಷ್ಟೊಂದು ಬಟ್ಟೆ ಇರ್ತಾವಲ್ರಿ ಇವೆಲ್ಲ ಸೀರೆ ಪಿಕೋ ಫಾಲ್ಸ್ ಮಾಡುವಂಥವು ಇಷ್ಟಕ್ಕೊಂದು ಅದಾವೆ ನೋಡ್ರಿ ಬಟ್ಟೆ ಹೊಲಿಯುವಂಥವು. ಮತ್ತು ಇಲ್ಲೆಲ್ಲ ಕವರ್ನ ತುಂಬಿಟ್ಟು ನೋಡ್ರಿ. ಇವೆಲ್ಲ ಹೊಲಿಬೇಕಿನ್ನೂ ಅರ್ಧ ಹೊಲಿದು ಅದಾವು, ಹೊಲಿಬೇಕು. ಈ ಥರ ಇರ್ತೈತೆ ನೋಡ್ರಿ ನಮ್ಮದು ಬಟ್ಟೆ ಹೊಲಿಯೋರ್ದು. ಇದು ಬಟ್ಟೆ ಹೊಲಿಯುವಂಥವು, <clears throat> stitching ಮಾಡೋಂಥದ್ದು. ಈ ಮಷಿನ್ ಬಂದರೆ ಪಿಕೋ ಹಾಕುವಂಥದ್ದು, ಪಿಕೋ ಮಷಿನ್, ಪಿಕೋ ಫಾಲ್ಸ್ ಎಲ್ಲ ಮಾಡ್ತೀನಿ. ಅಂದರೆ ಜಿಗ್ಜಾಗರ್ ಅಂತಾರೆ ನೋಡ್ರಿ, ನಾವು ಪಿಕೋ ಅಂತ ಹೇಳ್ತೀವಿ. ಇಷ್ಟೆಲ್ಲ ಬಟ್ಟೆ ಅದಾವ್ರಿ, ಇನ್ನೂ ಹೊಲಿಬೇಕು. ಓಕೆ ಸ್ನೇಹಿತರೆ, ಇದೆಲ್ಲ ಸುಮ್ಮನೆ ಒಂದು ಮಿನಿ ಲಾಗ್ ಆಗಿರುತ್ತೆ ನೋಡಿರಿ. ನಿಮ್ಮ ಅನಿಸಿಕೆ ತಿಳಿಸ್ರಿ.